ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 50,500 ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ 49,899 ರೂಪಾಯಿ. ಚಿತ್ರದುರ್ಗ ರಾಶಿ ಅಡಿಕೆ ಬೆಲೆ 50,569 ರೂಪಾಯಿ. ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ 56,429 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 22,068 ರೂಪಾಯಿ. ಚಿತ್ರದುರ್ಗ ಆಪಿ ಅಡಿಕೆ ಬೆಲೆ 51,059 ರೂಪಾಯಿ. ತರೀಕೆರೆ ಹಳೆ ರಾಶಿ ಅಡಿಕೆ ಬೆಲೆ 50,709 ರೂಪಾಯಿ. ತರೀಕೆರೆ ಹೊಸ ರಾಶಿ ಅಡಿಕೆ ಬೆಲೆ 51,499 ರೂಪಾಯಿ. ಬೀರೂರು ಹಳೆ ರಾಶಿ ಅಡಿಕೆ ಬೆಲೆ 41,199 ರೂಪಾಯಿ. ಬೀರೂರು ಹೊಸ ರಾಶಿ ಅಡಿಕೆ ಬೆಲೆ 52,300 ರೂಪಾಯಿ. ಭದ್ರಾವತಿ ಪುಡಿ ಅಡಿಕೆ ಬೆಲೆ 11,200 ರೂಪಾಯಿ. ಯಲ್ಲಾಪುರ ರಾಶಿ ಅಡಿಕೆ ಬೆಲೆ 55,129 ರೂಪಾಯಿ. ದಾವಣಗೆರೆ ರಾಶಿ ಅಡಿಕೆ ಬೆಲೆ 51,078 ರೂಪಾಯಿ. ಯಲ್ಲಾಪುರ ಬಿಳಿ ಗೊಟು ಅಡಿಕೆ ಬೆಲೆ 29,899 ರೂಪಾಯಿ. ಶಿರಸಿ ಬಿಳಿ ಗೊಟು ಅಡಿಕೆ ಬೆಲೆ 35,001 ರೂಪಾಯಿ. ಯಲ್ಲಾಪುರ ಕೆಂಪು ಗೊಟು ಅಡಿಕೆ ಬೆಲೆ 26,899 ರೂಪಾಯಿ. ಚಿತ್ರದುರ್ಗ ಕೆಂಪು ಗೊಟು ಅಡಿಕೆ ಬೆಲೆ 20,010 ರೂಪಾಯಿ. ಚಿತ್ರದುರ್ಗ ಚಾಲಿ ಅಡಿಕೆ ಬೆಲೆ 39,501 ರೂಪಾಯಿ. ಯಲ್ಲಾಪುರ ಚಾಲಿ ಅಡಿಕೆ ಬೆಲೆ 39,599 ರೂಪಾಯಿ. ಕುಮಟಾ ಚಾಲಿ ಅಡಿಕೆ ಬೆಲೆ 34,099 ರೂಪಾಯಿ. ಭದ್ರಾವತಿ ಸಿಪ್ಪೆ ಗೊಟು ಅಡಿಕೆ ಬೆಲೆ 12,000 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ತಿಪಟೂರು ಕೊಬ್ಬರಿ ಮಾರ್ಕೆಟ್ ಬೆಲೆ 18,260 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.